ಅದು ಸೌತ್ ಇಂಡಿಯಾಯಿಂದ, ಅದು ಒಂದು ಒಕ್ಕಲಿಗರ ಒಂದು ಜನಾಂಗದಲ್ಲಿ ಪ್ರಧಾನಮಂತ್ರಿ ಆಗಿರೋ ಇತಿಹಾಸ ಎಲ್ಲಾದರೂ ಕೇಳಿದ್ರೆ ಎಲ್ಲಿ ಕೇಳಿರೋದು ಸಾಧ್ಯವೇ ಇಲ್ಲ. ಅವತ್ತೂ ಕೂಡ ಅವರ ಆ ಜಾಗದಲ್ಲಿ ಕೂತಾಗ ಅವ್ರಿಗೆ ಮೋಸ ಮಾಡಿದವರು ಬೇರೆ ಯಾರು ಅಲ್ಲ, ಕಾಂಗ್ರೆಸ್ ಅವರೇ ಮಾಡಿದ್ರು. ಅವ್ರು ಅವ್ರು ಸಪೋರ್ಟ್ ಕೊಟ್ಟಿದ್ರೆ ಬಹುಶಃ ಅವ್ರು ಇದ್ದಿರ್ತಾ ಇದ್ರು, ಒಳ್ಳೊಳ್ಳೆ ಯೋಜನೆಗಳನ್ನ ಆಲೋಚನೆಗಳು ಇತ್ತು. ಇದು ಮೋದಿಯವರ ಮನಸ್ಸಿನಲ್ಲಿದೆ. ಎಂಥ ಅದ್ಭುತವಾದಂಥ ಒಬ್ಬ ನಾಯಕ, ಹತ್ತು ತಿಂಗಳು ಪ್ರಧಾನಮಂತ್ರಿ ಆದರು, ಒಂದು ಔನ್ಸಷ್ಟು ಕೂಡ ಒಂದು ಕೆಟ್ಟ ಹೆಸರು ತಗೊಳ್ಳದೆ ಜನಪರವಾಗಿ ನೀರಾವರಿ ಬಗ್ಗೆ ಯೋಚನೆ ಮಾಡಿದಂಥ ಅದ್ಭುತ ನಾಯಕ. ಇವರು ಯಾಕೆ ಬೇರೆ ಕಡೆ ಇದ್ದಾರೆ, ನಮ್ಮ ಜೊತೆ ಯಾಕೆ ಇರಬಾರ್ದು ಅನ್ನೋ ಒಂದು ಸಂಕಲ್ಪ ಅವರ ಮನಸ್ಸಿನಲ್ಲಿ ಆದಿಯಿಂದನೂ ಇತ್ತು. ದೇವರ ಆಶೀರ್ವಾದ. ಇವತ್ತು ಇಬ್ಬರು ಮದಗಜಗಳು ಒಟ್ಟಿಗೆ ಸೇರಿದ್ದಾರೆ, ಮೋದಿಯವರು ಮತ್ತೆ ನಮ್ಮ ದೇವೇಗೌಡರು ಒಟ್ಟಿಗೆ ಸೇರಿದ್ದಾರೆ. ನೀವು ಇವಾಗ ಯೋಚನೆ ಮಾಡಬೇಕು, ಎಂಥ ಪರಿವರ್ತನೆ ಬರ್ಬೋದು. ಗ್ರಾಸ್ ರೂಟಲ್ಲಿ ಕೆಲಸ ಮಾಡುವಂಥ ಅದ್ಭುತ ಸಿಪಾಯಿ ಕುಮಾರಣ್ಣ ಅವರು. ಯೋಚನೆ ಮಾಡಿ, ನೀವು ಅವ್ರನ್ನ ಕಳಿಸಿದ್ರೆ ನಿಮ್ಮ ರೋಡಲ್ಲಿ ಅವ್ರ ಮೆರವಣಿಗೆಯಲ್ಲಿ ಬರ್ತಾರೆ, ಒಂದು ಅದ್ಭುತವಾದ ಮಂತ್ರಿ ಸ್ಥಾನ ತಗೊಂಡ್ ಬರ್ತಾರೆ. ಬಂದಾಗ ಆ ಮಜಾನ ನೀವು ನೋಡ್ಬೇಕು, ಹೆಂಗಿರುತ್ತೆ ಆ ಮಜಾನ ನೋಡ್ಬೇಕು. ಇವತ್ತು ಪಾಪ ಅವ್ರು ಇಪ್ಪತ್ತು ಜನ ಶಾಸಕರಿದ್ರು ಕೂಡ ಇವತ್ತು ನೂರ ಮೂವತ್ತು ಜನ ಶಾಸಕರಿಗೆ ಎದೆ ಕೊಟ್ಟು ನಿಂತು ಹೋರಾಟ ಮಾಡುವಂಥ ಶಕ್ತಿ ಇದೆ. ಇವತ್ತು ನೋಡಿ ಪಾಪ ಅವ್ರಿಗೆ ಒಂದು ಹಾರ್ಟ್ ಆಪರೇಷನ್ ಆದ್ರೂ ಕೂಡ ಛಲ ಹೋಗಿಲ್ಲ ಅವರಲ್ಲಿ. ನನ್ನಂಥವ್ನಿಗೆ ಏನಾದ್ರು ಹಂಗಾಗಿದ್ರೆ, ಸ್ವಾಮಿ ಬರ್ತೀವಿ ನಮಸ್ಕಾರ ಓಡ್ ಬರ್ರಿ, ಯಾಕೋ ಹಾರ್ಟ್ ಗಿಟ್ಟೆಲ್ಲ ಯಾಕೋ ಡರ ಬರ ಅಂತ ಐತೆ, ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಯಾವನೂ ಬರಲ್ಲ ನಮ್ಮ ಹೆಂಡ್ರ ಮಕ್ಕಳಿಗೆ, ನಿಮ್ಮ ರಾಜಕೀಯನೂ ಬೇಡ ಯಾವುದು ಬೇಡ ಅಂತ ನಾವು ಆಟ ಕಟ್ಬಿಡ್ತಾ ಇದ್ವಿ. ಇಲ್ಲ ಸತ್ಯ ಹೇಳ್ತೀನಿ. ಇವತ್ತು ಏ ಹೋದ್ರೆ ಇನ್ನೊಂದು ಆರ್ಟನ್ನ ಹಾಕಕ್ಕೆ ನಮ್ಮ ಭಾವನವ್ರು ಇದ್ದಾರೆ, ಅವ್ರು ಹಾಕ್ತಾರೆ, ನಾನು ಹಾಕಿಸ್ಕೋತೀನಿ ಅನ್ನೋ ಒಂದು ಅದ್ಭುತವಾದ ದಿಲ್ಲಿಟ್ಕೊಂಡು ಅವರು ನಿಮ್ಮ ಜೊತೆ ಬಂದಿದ್ದಾರೆ. ಇದನ್ನ ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಹಾಗಾಗಿ ನಾನು ಬಿಡಿಸಿ ಹೇಳಿದ್ದೀನಿ, ಈ ಬೆಸಿಗೆ ಇದೆಲ್ಲ it's one of the best ಸೇರಿದ್ದೆ. ಎಂಥ ಅದ್ಭುತ ಅಂತ ಅಂದರೆ ಹೆಮ್ಮೆಯಿಂದ ನಾವು ಹೇಳ್ಬೋದು, ಮೋದಿಜಿಯವರೇ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾವತ್ತೂ ಕೂಡ ಬಿ ಜೆ ಪಿಗೆ ಅವಕಾಶ ಇರಲಿಲ್ಲ, ಇವತ್ತು ನಿಮ್ಮ ಜೊತೆ ಸೇರಿಸುವಂಥ ಕೆಲಸ ನಾವು ಮಾಡಿದ್ದೀವಿ ಸ್ವಾಮಿ ಅಂತ ನೀವು ಹೆಮ್ಮೆಯಿಂದ ಹೇಳುವಂಥ ದಿನ ಕೇವಲ ಇನ್ನೊಂದು ತಿಂಗಳಲ್ಲಿ ಆಗ್ಬಿಡುತ್ತೆ. ಹಾಗಾಗಿ ನಿದ್ರೆ ಮಾಡಬೇಡಿ, ಮೈ ಮರಿಬೇಡಿ, ಟೋಕನ್ ಹೊಡೆಯೋರು ಬಂದರೆ ತಲೆ ಕೆಡಿಸ್ಕೋಬೇಡಿ, ದಯವಿಟ್ಟು ಯಾವುದಕ್ಕೂ ಆಸೆ ಪಡಬೇಡಿ. ಸ್ಟ್ರೇಟಾಗಿ ನಿಮ್ಮಲ್ಲಿ ಒಂದೇ ಒಂದಿರ್ಬೇಕು, ಈ ದೇಶ ಮೊದಲು, ಈ ದೇಶದ ಆರ್ಥಿಕತೆ ಮೊದಲು, ಈ ದೇಶದ ಅಭಿವೃದ್ಧಿ ಮೊದಲು, ಅದರ ಜೊತೆಗೆ ಹೆಜ್ಜೆ ಹಾಕುವಂಥ ನಮ್ಮ ಕುಮಾರಣ್ಣ ಮೊದಲಿಗ ಅನ್ನೋ ಒಂದು ಸಂಕಲ್ಪವನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಬಿಡಿ. Go back to your villages, ನಿಮ್ಮ ಹಳ್ಳಿಗಳಿಗೆ ಹೋಗಿ, ನಿಮ್ಮ ಗ್ರಾಸ್ ರೂಟ್ಗೆ ಹೋಗಿ ಈ ಸಂದೇಶವನ್ನು ತಿಳಿಸಿ, ಬೆಸಿಗೆ ಹಾಕಿ.
ಬಹಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ಮತ ಸಿಕ್ಕೋ ಥರ, ಕುಮಾರಣ್ಣವ್ರು ಗೆಲ್ಲೋ ಥರ, not only ಇಲ್ಲಿ ಮೂರಕ್ಕೆ ಮೂರು ಗೆಲ್ಲಬೇಕು ಇಡೀ ರಾಜ್ಯದಲ್ಲಿ, ಅದರ ಜೊತೆಗೆ ಭಾಜಪ ಭಾಜಪಾಗೆ ಇಡೀ ರಾಜ್ಯದಲ್ಲೂ ಕೂಡ ಎಲ್ಲ ಸಪೋರ್ಟ್ ಆಗುವಂಥದ್ದು ಇರಬೇಕು. ದೊಡ್ಡ ಮಟ್ಟದಲ್ಲಿ ನಾವೊಂದು ಅರವತ್ತು ಪರ್ಸೆಂಟ್ ಓಟನ್ನು ನೂರಕ್ಕೆ ನಾವು ತಗೊಳ್ಳುವಂಥ ಕಾರ್ಯಕ್ರಮ ನಿಮ್ಮ ಒಂದು ಬೆಸಿಗೆಯಿಂದ ಆಗಬೇಕು. ಇದು ನನ್ನ ವಿನಂತಿ, ನೀವು ಮಾಡಬೇಕು. ಇಲ್ಲಿ ಪೆರಡ್ ಹೋಗ್ತಾರಲ್ಲ ಕುಮಾರಸ್ವಾಮಿ ಅವರು, ನಾನು ಬಂದು ಸೇರ್ಕೋತೀನಿ, ನೋಡಬೇಕು, ಅದನ್ನು ಕಣ್ತುಂಬಿಸ್ಕೋಬೇಕು ನಾವು ನೀವು. ಅವರು ಕೇಂದ್ರದ ಮಂತ್ರಿ ಆಗಿ ಬರುವಂಥದ್ದು ಈ ಕೆಲಸವನ್ನು ಮಾಡಿ ಅಂತ ಹೇಳುವಂಥ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ದಯಮಾಡಿ ಅಂತ ಪೀರಿಯಡಲ್ಲಿ ಚುನಾವಣೆ ಬಂದಾಗ ಭಾಗ್ಯದ ಲಕ್ಷ್ಮಿ ತುಂಬ ವರ್ಕೌಟ್ ಆಗ್ತಾಳೆ, ಹಂಗೆ ಅಂದ್ಬಿಟ್ಟು ಯಾಮಾರಬೇಡ್ರಪ್ಪ ಪ್ಲೀಸ್. ಇದೊಂದು ತುಂಬ ದೊಡ್ಡ ವಿನಂತಿ. ಅದೊಂದು ಮಾತ್ರ ನೀವು ಭಾಳ ಎಚ್ಚರಿಕೆಯಿಂದ ಇರಿ. ನಿಮ್ಮ ನೀರಿಲ್ಲ ರೀ, ಆ ನೀರು ಇವತ್ತು ಯಾರಾದರೂ ಉಳಿಸ್ಕೊಂಡಿದ್ದಾನೆ ಕುಮಾರಸ್ವಾಮಿ ಒಬ್ಬರೇ. ಕಾವೇರಿ ಪರ ಯಾರಾದರೂ ನಿಂತಿದ್ದಾರೆ ಅಂದರೆ ಅದು ಕುಮಾರಸ್ವಾಮಿ ಒಬ್ಬರೇ ನಿಂತಿರುವಂಥದ್ದು. ನಿಮಗೆ ಎಪ್ಪತ್ತೈದು ವರ್ಷದಿಂದ ಒಂದು ತರಾ ನಿಮ್ಮನ್ನ ಓಟಿನ ಮೆಷಿನ್ಗಳಾಗಿ ಇಟ್ಕೊಂಡಿದ್ದಾರೆ. ದಯವಿಟ್ಟು ಯಾಮಾರಬೇಡಿ. ಗುಜರಾತಲ್ಲಿ ಹೋಗಿ ನೋಡಿ, ಮಹಾರಾಷ್ಟ್ರದಲ್ಲಿ ಹೋಗಿ ನೋಡಿ, ಎಲ್ಲ ಕಡೆ ಮುಸ್ಲಿಮರು ಇವತ್ತು ಮೋದಿಜಿಯವರ ವಿಶೇಷತೆ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ಅವ್ರ ಜೊತೆ ಕೂಡ ಹೆಜ್ಜೆ ಆಗ್ತಾ ಇದ್ದಾರೆ. ದಯವಿಟ್ಟು ನೀವು ಕೂಡ ಯಾವ್ದಾದ್ರು ಅಂತ ಇಂಥ ಮಾತುಗಳನ್ನ ಪಕ್ಕಕ್ಕೆ ಇಟ್ಬಿಟ್ಟು ನೀವು ಕೂಡ ಕುಮಾರಣ್ಣನ ಪರವಾಗಿ ನಿಲ್ಲಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ, ಲವ್ you all.